ಶಿವಮೊಗ್ಗ ಜಿಲ್ಲೆ ಸೊರಬ ಪಟ್ಟಣದ ಶ್ರೀರಂಗ ಕನ್ವೆನ್ಷನ್ ಹಾಲ್‌ನಲ್ಲಿ ಗುರುಕುಲ ಎಜುಕೇಷನ್ ಟ್ರಸ್ಟ್ ಗುರುಕುಲ ಬಾಲವಿಕಾಸ ಕೇಂದ್ರ ವತಿಯಿಂದ ಚಿಣ್ಣರಿಗಾಗಿ ಕೃಷ್ಣವೇಷ ಸ್ಪರ್ಧೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕನ್ನಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವೇದಿಕೆ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಡಿ ಎಸ್ ಶಂಕರ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಹಿಂದೂಗಳು ಪವಿತ್ರ ಹಬ್ಬಗಳಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಒಂದು. ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು, ನಮ್ಮ ಆಚಾರ ವಿಚಾರಗಳನ್ನು ಉಳಿಸಿ ಬೆಳೆಸುವುದರಲ್ಲಿ ಹಬ್ಬಗಳು ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಹಬ್ಬಗಳು ನಮ್ಮ ಸಂಸ್ಕೃತಿಯ ಪ್ರತೀಕ. ತಾಯಂದಿರು ತಮ್ಮ ಮಕ್ಕಳನ್ನು ಶ್ರೀಕೃಷ್ಣನ ಉಡುಪು ಧರಿಸುವುದರ ಮೂಲಕ ದೇವರನ್ನು ಕಾಣುವುದರ ಜೊತೆಗೆ ಉತ್ತಮ ಸಂಸ್ಕಾರ ನೀಡಲು ಮುಂದಾಗಬೇಕು. ಮಕ್ಕಳಲ್ಲಿ ಸಂಸ್ಕಾರಯುತ ಗುಣವನ್ನು ಬಾಲ್ಯದಲ್ಲಿಯೇ ಬೆಳೆಸಿದರೆ ಮುಂದೆ ಭಾರತದ ಉಜ್ವಲ ಪ್ರಜೆಯಾಗಿ ಬೆಳೆಯುವುದರಲ್ಲಿ ಸಂಶಯವಿಲ್ಲ. ಈ ನಿಟ್ಟಿನಲ್ಲಿ ಗುರುಕುಲ ಬಾಲವಿಕಾಸ ಕೇಂದ್ರ ಮಕ್ಕಳಲ್ಲಿ ಬಾಲ್ಯದಿಂದಲೇ ಉತ್ತಮ ಸಂಸ್ಕಾರವನ್ನು ಮೈಗೂಡಿಸುತ್ತಿರುವ ಸತೀಶ್ ಬೈಂದೂರ್ ಅವರ ಕಾರ್ಯ ಶ್ಲಾಘನೀಯ ಎಂದರು. ಸಂಸ್ಥೆಯ ಮುಖ್ಯ ಶಿಕ್ಷಕ ಸತೀಶ್ ಬೈಂದೂರ್ ಅಧ್ಯಕ್ಷತೆ ವಹಿಸಿದ್ದರು. ನಿವೃತ್ತ ಶಿಕ್ಷಕ ವರದಶಂಕರ್, ಶಿಕ್ಷಕಿ ರೂಪವತಿ, ಕಂದಾಯ ಇಲಾಖೆಯ ಶ್ರುತಿ, ರೂಪಾ ಮಧುಕೇಶ್ವರ್ ತೀರ್ಪುಗಾರರಾಗಿ ಉಪಸ್ಥಿತರಿದ್ದರು. News bureau Sandeep U L Soraba.
ಮಾಡಿರ್ತಕ್ಕಂಥದ್ದು. ಹಾಗಾಗಿ ಈ ಸಂದರ್ಭದಲ್ಲಿ ಈ ಸಂಸ್ಥೆಯ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಬೇಕು ಅಂತಂದ್ರೆ ನಾವು ಎಷ್ಟು ಹೇಳಿದ್ರು ಕಡಿಮೆನೇ.
ಇರುತ್ತೆ, ಇದು ಬೆಳ್ಳಿದೇ ಇರುತ್ತೆ. ಹಾಗೆ ಎಲ್ಲರಿಗೂ ಪ್ರಶಸ್ತಿ ಪತ್ರ ಇರುತ್ತೆ. ಎಲ್ಲರೂ ವಿನ್ನರ್ ಅಂತಾನೆ ಹಾಕಿದ್ದೀನಿ ಪ್ರಶಸ್ತಿ ಪತ್ರದಲ್ಲಿ, ಎಲ್ಲರಿಗೂ ವಿನ್ನರ್ ಅಂತಾನೆ ಹಾಕಿದ್ದೀನಿ. ಯಾಕೆ ನಮ್ಮ ಮಕ್ಕಳು ಎಲ್ಲ.
ತುಂಬಾ ಸಂತೋಷವಾಗಿ ಅನ್ಭವಿಸಿದ್ದೀರಾ ಅಂತ ಹೇಳ್ತಾ, ನಾವು ಕೂಡ ತೀರ್ಪನ್ನ ಕೊಡೋದ್ರ ಜೊತೆ ಮಕ್ಕಳ ಜೊತೆ ನಾವು ಕೂಡ ಬೆರೆತು ತುಂಬಾ ಚೆನ್ನಾಗಿ ಅಲ್ಲಿ ಅನುಭವಿಸ್ತಾ ಇದ್ವಿ ಅವರ ಹಾವಭಾವಗಳನ್ನ. ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.
ದೇವ ಮನ್ನಿಸು, ಮುಂದೆ ತಪ್ಪು ಮಾಡದಂತೆ ದೇವ ರಕ್ಷಿಸು, ಶಕ್ತಿ ನೀಡು ನಮಗೆ ನೀ. ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ.
ಗೊತ್ತಿಲ್ಲ, ಎಲ್ಲ ಸೇರಿ ನನ್ನ ನೆಟ್ಟಿದರಮ್ಮ. ಅಮ್ಮ ನಾನು ದೇವ ನಾನು ಬೆಣ್ಣೆ ಕತ್ತಿಲ್ಲ. ಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.
ಸಿಕ್ಕಿದ್ದೆ ಚಾನ್ಸ್.
ಆದರೆ ಹೋಗಬೇಡ, ಬೆಲೆ ಇಲ್ಲದ ಕಡೆ ಕಾಲು ಇಡಬೇಡ, ಕಷ್ಟ ಬಂದರೆ ಹೆದರ.
ಸಂಸ್ಕೃತಿಯ ಪ್ರತೀಕ ಹಬ್ಬಗಳು. ಶ್ರಾವಣ ಮಾಸ ಬಂತು ಅಂದ್ರೆ ಸಾಲು ಸಾಲು ಹಬ್ಬಗಳು. ನಾವು ವರಮಹಾಲಕ್ಷ್ಮಿ, ಅದರಲ್ಲೇ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ನಾವು ವಿಶೇಷವಾಗಿ ಮತ್ತು ವಿಭಿನ್ನವಾಗಿ ಆಚರಿಸ್ತೇವೆ. ಕೆಲವೊಂದು ಕಡೆ ಈ ಹಬ್ಬವನ್ನ ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಾರೆ. ಭಜನೆ ಮಾಡುವುದರ ಮೂಲಕ, ಹಾಗೆ ಮಕ್ಕಳಿಗೆ ಕೋಲಾಟವನ್ನು ಆಡಿಸುವುದರ ಮೂಲಕ, ಶ್ರೀಕೃಷ್ಣ ವೇಷಧಾರಿಗಳನ್ನ ಮಾಡುವುದರ ಮೂಲಕ, ಹಾಗೆ ಮಡಕೆ ಒಡೆಯುವ ಕಾರ್ಯಕ್ರಮ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಆಯೋಜಿಸುವ ಮೂಲಕ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾರೆ. ಸ್ನೇಹಿತರೆ, ತಾವೆಲ್ಲರೂ ಕೂಡ ತಮ್ಮ ಮಕ್ಕಳಿಗೆ ಶ್ರೀಕೃಷ್ಣನ ಉಡುಪನ್ನ ಧರಿಸಿ ಅವರಲ್ಲಿ ಶ್ರೀಕೃಷ್ಣನನ್ನ ಕಾಣುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಇದೊಂದು ಉತ್ತಮ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ. ಧರ್ಮೋ ರಕ್ಷತಿ ರಕ್ಷಿತ ಅಂತ, ಯಾರು ಧರ್ಮವನ್ನ ರಕ್ಷಣೆ ಮಾಡ್ತಾರೋ ಅವರಿಗೆ ಧರ್ಮ ರಕ್ಷಣೆ ಮಾಡ್ತೆ ಅಂತ. ಅದು ಯಾವುದೇ ಧರ್ಮದವರಾಗಿರ್ಲಿ. ಹಾಗಾಗಿ ವಿಶೇಷವಾಗಿ ಗುರುಕುಲ ಎಜುಕೇಶನ್ ಟ್ರಸ್ಟ್ ಬಗ್ಗೆ ಮಾತಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ನಾನು ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ತಾಲೂಕುಗಳಿಗೆ ಹೋಗ್ತಾ ಇರ್ತೀನಿ. ಆ ಸಂದರ್ಭದಲ್ಲಿ ಅಲ್ಲಿ ಹೇಳ್ತಾರೆ, ನೀವು ಸೊರಬದರಲ್ವ ಅಂತ. ಆ ಅವಾಗ ನಾನು ಓದಿದ್ದು ಕೂಡ, ನಮ್ಮ ಮಕ್ಕಳು ಓದಿದ್ದು ಕೂಡ ಗುರುಕುಲ ಎಜುಕೇಶನ್ ಟ್ರಸ್ಟ್ ನಲ್ಲಿ ಅಂತ ಅವ್ರು ಹೇಳಿದಾಗ ತುಂಬಾ ಹೆಮ್ಮೆ ಅನ್ಸುತ್ತೆ. ಏನಾದ್ರೂ ಆರಂಭಿಕ ಹಂತದಲ್ಲಿ ಮಕ್ಕಳಿಗೆ ಏನಾದ್ರು ಸಂಸ್ಕಾರ ಏನಾದ್ರು ಸಿಗುತ್ತೆ ಅಂದ್ರೆ ಅದು ಗುರುಕುಲ ಎಜುಕೇಶನ್ ಟ್ರಸ್ಟ್ ಇಂದ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಅನ್ಸುತ್ತೆ.